ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಇಪ್ಪತ್ತ ಒಂಬತ್ತು. ಸಿಂಹಾಸನೆ ಮಣಿಮಯೂಖ ಶಿಖಾ ವಿಚಿತ್ರೇ ವಿಭ್ರಾಜತೆ ತವ ವಪುಃ ಕನಕಾವಧಾತಂ ಬಿಂಬಂ ವಿಯದ್ವಿಲಾಸದಂ ಶೂಲತಾವಿತಾನಂ ತುಂಗೋದಯಾದ್ರಿಶಿರಸೀವ ಸಹಸ್ರರಶ್ಮ್ಯಃ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಮಣಿಮಯೂಖ ಶಿಖ ವಿಚಿತ್ರೇ ಅರ್ಥಾತ್ ರತ್ನಗಳ ಪ್ರಭೆಯೆಂಬ ಚಿಗುರುಗಳಿಂದ ವ್ಯಾಪಿಸಿರುವ, ಸಿಂಹಾಸನೆ ಅರ್ಥಾತ್ ಸಿಂಹಾಸನದಲ್ಲಿ, ಕನಕವಾದಾತಂ ಅರ್ಥಾತ್ ಚಿನ್ನದಂತೆ ಹೊಳಪುಳ್ಳ, ತವ ವಪುಹು ಅರ್ಥಾತ್ ನಿಮ್ಮ ಶರೀರವು, ವಿಯದ್ವಿಲಾಸತ್ ಅರ್ಥಾತ್ ಆಕಾಶದಲ್ಲಿ ಬೆಳಗುತ್ತಿರುವ, ಅಂಚುಲತಾ ವಿತಾನಂ ಅರ್ಥಾತ್ ಕಾಂತಿಯಿಂದ ಕೂಡಿರುವ, ಸಹಸ್ರ ರಶ್ಮ್ಯಃ ಬಿಂಬಂ ಅರ್ಥಾತ್ ಸೂರ್ಯನ ಬಿಂಬವು, ತುಂಗೋದಯಾದ್ರಿ ಅರ್ಥಾತ್ ಎತ್ತರವಾದ ಬೆಟ್ಟದ, ಶಿರಸೀವ ಅರ್ಥಾತ್ ಶಿಖರದಂತೆ, ವಿಭ್ರಾಜತೆ ಅರ್ಥಾತ್ ಪ್ರಕಾಶಿಸುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ರತ್ನಗಳ ಕಾಂತಿಯಿಂದ ಬೆಳಗುತ್ತಿರುವ ಸಿಂಹಾಸನದಲ್ಲಿ ಸುವರ್ಣ ವರ್ಣ ಪ್ರಭೆಯಿಂದ ನಿಮ್ಮ ಶರೀರವು ವಿರಾಜಿಸುತ್ತಿರುವುದು. ಅತ್ಯುನ್ನತವಾದ ಉದಯಚಲ ಪರ್ವತದ ಶಿಖರದಲ್ಲಿ ಆಕಾಶದಲ್ಲಿ ವ್ಯಾಪಿಸಿರುವ ಸಾವಿರಾರು ಕಿರಣಗಳಿಂದ ಪ್ರಕಾಶಿಸುತ್ತಿರುವ ಸೂರ್ಯ ಮಂಡಲದಂತೆ ತೋರುವುದು ಎಂದು ಈ ಶ್ಲೋಕದ ಭಾವಾರ್ಥವಾಗಿದೆ.